ಮ್ಯಾಕ್ಸ್ ನಿಮ್ಮ ಫಸ್ಟ್ ಹಾಫ್ ಮುಗೀತು. ನಿಮಗೆ ಸಂಭ್ರಮ ಹೆಂಗಿದೆ ಅಂತಂದ್ರೆ, ನೀವು ಆಲ್ಮೋಸ್ಟ್ ಫ್ಯಾನ್ ಶೋ ನೋಡಿರ್ಬೋದು. ಬೆಳಗ್ಗೆ ಬೆಳಗ್ಗೆ ಹಬ್ಬಬ್ಬ ಅಂದ್ರೆ ಎಲ್ಲ ಫ್ಯಾನ್ಸ್ಗಳು ಬರ್ತಾರೆ ಎಲ್ಲ. ಆದ್ರೆ ಇವತ್ತು ಲೇಡೀಸ್ಗಳು ತುಂಬವ್ರು ಅಂದ್ರೆ ಫ್ಯಾನ್ ಶೋಗೆ ನೀವು ಅರ್ಥ ಮಾಡ್ಕೊಳ್ಳಿ ಏನಿರ್ಬೋದು ಅಂತ. ಆಮೇಲೆ ಫಸ್ಟ್ ಹಾಫ್ ತುಂಬಾ ಮಂದಿ ಹೇಳ್ತಾರೆ, ಏನ ಬರೀ ಆಕ್ಷನ್ಸ್ ಆಯ್ತು. ಆಕ್ಷನ್ ಏನಕ್ಕೆ ಬೇಕಾಗಿದೆ, ಯಾಕೆ ಬೇಕು, ಎತ್ತಕ್ ಬೇಕು, ಯಾಕೆ, ಹೆಂಗೆ, ಯಾವ ತರ ಹೊಡಿಬೇಕು ಅನ್ನೋದನ್ನ ಫಸ್ಟ್ ಹಾಫ್ ಅಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ತಾರೆ. ಅಂದ್ರೆ ಕೆಲವರು ಇರ್ತಾರೆ, ನಾವು ಪೊಲಿಟಿಕ್ಸ್ ಮಕ್ಕಳು, ಏನ್ ಮಾಡಿದ್ರು ನಡೆಯುತ್ತೆ. ಇಲ್ಲ, ಆ ಒಂದು ಸ್ಟೇಷನ್ ಅಲ್ಲಿ ಒಂದು ಹುಲಿ ಇದ್ರೆ ಆ ಒಂದು ಹುಲಿ ಸಾಕು ಎಷ್ಟು ದೊಡ್ಡ ಪೊಲಿ ಪೊಲಿಟಿಕ್ಸ್ ಮಕ್ಳಿಗೂ. ಅದು ಸುದೀಪನ್ನ ತೋರ್ಸ್ಕೊಟ್ಟವ್ರೆ. First half one and half hour ನಿಮ್ಗೆ ಹೆಂಗ್ ಮುಗೀತಾ ಇದೆ, ಇಷ್ಟು ಇಷ್ಟೇ ಬೇಗ ಮುಗೀತಾ ಅಂತ. ಅದು ತಾಕತ್ತು ಮ್ಯಾಕ್ಸ್. ಅದಕ್ಕೆ sudeep ಸರ್ ಮತ್ತೆ ಎಲ್ಲಾ ಇವೆಂಟ್ ಅಲ್ಲಿ ಹೇಳಿರೋದು, ಮ್ಯಾಕ್ಸ್ ಅನ್ನೋದು ಮ್ಯಾಕ್ಸಿಮಮ್ ಆಗಿ ನಿಮ್ಗೆ ಸಿಗುತ್ತಂತ. ಆ ಒಂದು ಫಸ್ಟ್ ಹಾಫ್ ಅಲ್ಲಿ ಒಂದು ಕೊಟ್ಟೆ ಹೆಂಗಿದೆ ಅಂತಂದ್ರೆ, ಫಸ್ಟ್ ಹಾಫ್ ನೋಡಿದ್ಮೇಲೆ ಅಷ್ಟ್ ಇಷ್ಟು ಬೇಗ ಮುಗೀತಾ ಅಂತ ಒಂಚೂರು ಬೇಜಾರಾಗಲ್ಲ. ಆ ಮ್ಯೂಸಿಕ್ಕು, ಆ ಬಿ ಜಿ ಎಮ್ಮು, ಆ ಒಂದು ಕ್ಯಾಮ್ರಾ ಹಿಂಗೆ, ಆ ಕ್ಯಾಮ್ರಾಮ್ಯಾನ್ಗಂತೂ ಸೂಪರು. ಏನ್ ಟೈಮಿಂಗ್ಸ್ ಅನ್ನೋದನ್ನ ಆ ಕ್ಯಾಮ್ರಾಮನ್ ಎಷ್ಟು ನೀಟಾಗಿ ತೆಗ್ದಿದ್ದಾರೆ ಅಂತಂದ್ರೆ, ವಾವ್, ಸೀರಿಯಸ್ ಆಗಿ ಹೇಳ್ತೀನಿ, ತುಂಬಾ ಕಷ್ಟಪಟ್ಟು ಅನ್ನೋದಕ್ಕಿಂತ ಕ್ಯಾಮ್ರಾಮನ್ ಈ ತರ ವರ್ಕ್ ಕನ್ನಡಕ್ಕೆ ಬೇಕಿತ್ತು. ಅದನ್ನ ಕ್ಯಾಮ್ರಾಮನ್ನ ಒಂದು ನೆಕ್ಸ್ಟ್ ಲೆವೆಲ್ ಅಲ್ಲಿ ತಗೊಂಡು ಹೋಗಿದ್ದಾರೆ. ಸೂಪರ್ ಆಗಿದೆ ಮ್ಯಾಕ್ಸ್. ಫಸ್ಟ್ ಹಾಫ್ ಇಷ್ಟೊಂದು ಚೆನ್ನಾಗಿದೆ ಅಂದ್ರೆ ಸೆಕೆಂಡ್ ಹಾಫ್ ನೋಡ್ಬೇಕು. ತುಂಬಾ ಅಂದ್ರೆ ತುಂಬಾ ಕ್ಯೂರಿಯಾಸಿಟಿ ಇದೆ ಬ್ರದರ್. Max is maximum.